ಇವತ್ತು ಇದೊಂದು ಒಳ್ಳೆ ವಿಡಿಯೋ ಬಂದಿದೆ, ಪ್ರಸಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ. ಒಟ್ಟು 100 ಎಕರೆ ಬೌಂಡ್ರಿ ಇರುವಂಥ ಈ ಜಾಗಕ್ಕೆ 84 ಎಕರೆ ಟೈಟಲ್ ಇದೆ ಅಂತ ನಾನು ಆಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಪ್ರಾರಂಭದಲ್ಲಿ ನೀವು ನೋಡಿದ್ರೆ ಅದು ಸ್ಟೇಟ್ ಹೈವೇ ನಿಮಗೆ ಕಂಡಿದೆ. ಸ್ಟೇಟ್ ಹೈವೇ ಅಕ್ಕಪಕ್ಕದಲ್ಲಿ ಅಬೌಟ್ 1 ಕಿಲೋಮೀಟ್ರ್ ಲೆಫ್ಟ್ ರೈಟ್ನಲ್ಲಿ ನಿಮಗೆ ಎಸ್ಟೇಟಿನ ಫ್ರಂಟೇಜ್ ಸಿಗುತ್ತೆ ಅಂತ ನಮ್ಮ ಸ್ನೇಹಿತರು ಹೇಳಿದ್ದಾರೆ. ನೋಡಿ, ಇದು ಈ ಸ್ಟೇಟ್ ಹೈವೇ ಇದ್ದರೆ ಆ ಎಡ ಮತ್ತು ಬಲಭಾಗದಲ್ಲಿರುವಂಥ 1 ಎಕರೆ, ಸಾರಿ, 1 ಕಿಲೋಮೀಟ್ರ್ ಜಾಗ ನಿಮಗೆ ಹೈವೇ ಅಪ್ರೋಚ್ ಸಿಗುತ್ತೆ. ಈ ಥರ ಎಸ್ಟೇಟ್ಗಳು ಸಾಮಾನ್ಯವಾಗಿ ಸಿಗೋದು ಕಷ್ಟ, ಎಲ್ಲ ತುಂಬ ಹಳ್ಳಿಗಳಲ್ಲಿರುತ್ತೆ. ಇಲ್ಲ ಅಂತಂದರೆ ಅದೇ ಗುಡ್ಡಗಾಡು ಪ್ರದೇಶದಲ್ಲಿ ನೀವು ಕಾಫಿ ಎಸ್ಟೇಟ್ಸು, ಟೀ ಎಸ್ಟೇಟ್ಸ್ ನೋಡ್ಬೋದು. ಈ ರೀತಿ ಅಪ್ರೋಚ್ ಸಿಗುವಂಥ ಎಸ್ಟೇಟು ತುಂಬ ವಿರಳ ಸಿಗುವಂಥದ್ದು. ಇದೊಂದು ಒಳ್ಳೆಯ ಡೀಲ್ ಇದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡೋದಾದರೆ, ಓಕೆ, ಇದ್ರ ಮಧ್ಯದಲ್ಲಿ ಇನ್ನೊಂದು ವಿಚಾರ ಹೇಳ್ತೀನಿ.